ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. N1 kitchen and vlogs ಚಾನಲ್ಗೆ ಸ್ವಾಗತ. ನಾನು ಉತ್ತರ ಕರ್ನಾಟಕದ ಭಾಷೆಯಲ್ಲಿ ವ್ಲಾಗ್ಸ್ಗಳನ್ನು ಮಾಡುತ್ತೇನೆ. ನಾನು ಇವತ್ತು dailyVlog ಮಧ್ಯಾಹ್ನ ಅಡುಗೆ ಮಾಡೋದ್ರ ಮುಖಾಂತರ ಪ್ರಾರಂಭಿಸ್ಲಾಕತ್ತೀನಿ. ಮತ್ತು ಇವತ್ತು ಬಿಳಿ ರಾಜಗಿರಿ ಸೊಪ್ಪು ಇರ್ತೈತ್ರಲ್ಲ, ಗ್ರೀನ್ ಸೊಪ್ಪು, ಅದರ ಪಲ್ಯ ಮತ್ತು ಜೋಳದ ರೊಟ್ಟಿ ಮಾಡಾಕಿದ್ನಿ. ಅದನ್ನು ಹಂಗೆ ಮಾತಾಡ್ಕೋತ ಮಾತಾಡ್ಕೋತನ ಒಗ್ಗರಣೆ ಹಾಕೋತ ನಿಮ್ಗೆ ಈ ವಿಡಿಯೋನ ಶೇರ್ ಮಾಡಾಕತ್ತೀನಿ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ ಈ ಪಲ್ಯನ. ಒಬ್ಬೊಬ್ಬರು ಬೆಳ್ಳುಳ್ಳಿ ಹಾಕಿ ಮಾಡ್ತಾರೋ, ಒಬ್ಬೊಬ್ರು ಇನ್ನು ಈರುಳ್ಳಿ ಹಾಕಿ ಮಾಡ್ತಾರೋ. ನಾನು ಇವತ್ತು ಸಿಂಪಲ್ಲಾಗಿ ಈರುಳ್ಳಿ ಹಾಕಿ ಸಾಸಿವೆ ಜೀರಿಗೆ ಒಗ್ಗರಣೆ ಕೊಟ್ಟ ಈ ಬಿಳಿ ರಾಜಗಿರಿ ಸೊಪ್ಪನ್ನ ಮಾಡಾಕತ್ತೀನಿ. ಅದ್ರಾಗ ರಾಜಗಿರಿ ಸೊಪ್ಪು ಒಳಗೆ ಎರಡು ಥರ ಇರ್ತಾವೆ. ಒಂದು ಕೆಂಪು ಸೊಪ್ಪು ಸಿಗ್ತೈತಿ, ಕೆಂಪು ಪಲ್ಯ ತತ್ತಾರು. ಒಂದು ಹಿಂಗೆ ಗ್ರೀನ್ ಕಲರ್ ಇರ್ತೈತಿ. ಇದಕ್ಕೆ ನಾವು ಬಿಳಿ ರಾಜಗಿರಿ ಸೊಪ್ಪು ಅಂತೀವಿ. ಈ ಒಗ್ಗರಣೆ ಹಾಕಿ ಈ ಸೊಪ್ಪನ್ನು ಹಾಕಿದ ಬಳಿಕ ಒಂದು ಸ್ವಲ್ಪ ಕರಗ್ತೈತೆ ರೀ, ಅದು ಕ್ವಾಂಟಿಟಿ ಕಡಿಮೆ ಕಾಣಿಸ್ತೈತಿ. ಕರಗಿ ಕೆಳಗೆ ಕೂಡ್ತೈತ್ರಲ್ಲ, ಅವಾಗ ನಾವು ಖಾರ ಉಪ್ಪು ಹಾಕಬೇಕಾಗ್ತೈತಿ. ಯಾಕಂದ್ರೆ ನಾವು ಸೊಪ್ಪು ಕರಗದೆ ಇದ್ದಾಕ್ರ ಜಾಸ್ತಿ ಕಾಣಿಸೋಣ ನಮ್ಗೆ ಸಾಲ್ಟ ಉಪ್ಪು ಖಾರ ಹೆಚ್ಚು ಕಡಿಮೆ ಆಗ್ಬೋದು. ಅದಕ್ಕೆ ಪೂರ್ತಿ ಒಗ್ಗರಣೆ ಹಾಕಿ ಕರಗಿದ ಬಳಿಕನ ಖಾರ ಉಪ್ಪು ಹಾಕಿ ಹಿಂಗೆ ಫೈನಲಾಗಿ ಖಾರ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಬಿಡ್ರಿ, ಅದರೊಳಗಿಂದ ನೀರೆಲ್ಲ ಹೋಗೋ ತನಕ. ಈಗ ನಮ್ದು ಸಿಂಪಲ್ ಆಗಿರುವ ರಾಜಗಿರಿ ಸೊಪ್ಪು ರೆಡಿ ಆಗ್ತೈತಿ. ಇದಾದ ನಂತರ ನಾ ಏನು ಮಾಡೀನಿ, ಅನ್ನ ಕುಕ್ಕರ್ಗೆ ಹಚ್ಚಾಕತ್ತಿದ್ನಿ. ಇಲ್ಲಿ ನಾನು ತುಕಡ ರೈಸನ್ನು ಯೂಸ್ ಮಾಡಾಕತ್ತೀನಿ. ನಂಗೆ ಫೇವ್ರೇಟ್ ರೈಸ್ ಇದೆ ತುಕಡ ರೈಸ. ಒಬ್ಬೊಬ್ರು ಒಂದೊಂದು ಥರ ಸೇರ್ತೈತಿ. ಒಬ್ಬೊಬ್ಬರು ಬಾಸುಮತಿ ಇಷ್ಟ ಆಗುತ್ತೆ, ಒಬ್ಬರು ಸೋನಾ ಮಸೂರಿ. ಅದ್ರಾಗ ಈ ಸೋನಾ ಮಸೂರಿ ತುಕಡ ಐತಿ. ಕೆಲವೊಬ್ರು ಏನಂತ ರೇಷನ್ ಅಕ್ಕಿ ಕಿಚಡಿ ಟೈಪ್ ಆತೈತಿಲ್ಲ, ಅದೂ ಇಷ್ಟಪಡ್ತಾರೆ. ಹಾಗಾಗಿ ನಂಗೆ ತುಕಡ ರೈಸ್ ಅಂದ್ರೆ ಭಾಳ ಇಷ್ಟ. ಅದಕ್ಕೆ ನಾ ಈ ತುಕಡ ರೈಸ್ ಮಾಡತ್ತೀನಿ. ಮತ್ತು ಇನ್ನೊಂದು ಕಿಚನ್ ಟಿಪ್ಸ್ ಏನಪ್ಪ ಅಂತಂದ್ರೆ, ಅನ್ನ ಮಾಡೋ ಮುಂಚೆ ಕುಕ್ಕರ್ನಾಗ ಹಾಕಾಕ್ರೆ ನೀರು ಸ್ವಲ್ಪ ಕಡಿಮೆ ಇರ್ತಾವೆ. ಒಟ್ಟು ನಮ್ಗೆ ಎರಡು ಬಟ್ ತೊಯ್ಯೋಷ್ಟು ಹಾಕಬೇಕು. ಅಂದಾಗ ಉದುರು ಉದುರು ಆಗಂಗಿಲ್ಲ, ಈ ಕಡೆ ಭಾಳ ಕಿಚ್ ಕಿಚಿನೂ ಆಗೋದಿಲ್ಲ, ಚಲೋ ಹೊತ್ತಂಗೆ ಆಗ್ತೈತಿ. ಒಂದು ಕನ್ಸಿಸ್ಟೆಂಟಿ ಕರೆಕ್ಟ್ ಆಗ್ತೈತಿ. ಎಷ್ಟು ಅಕ್ಕಿ ಹಾಕಿದ್ರೂ ಅದ್ರ ಮ್ಯಾಗ ಎರಡು ಬಟ್ ಇದು ಆಗಷ್ಟು ನೀರು ಹಿಡಿಯುವಷ್ಟು ನಾವು ಹಾಕಬೇಕಾಗ್ತೈತಿ. ಹಂಗೆ ನಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾ ಇಲ್ಲಿ ಕುಕ್ಕರ್ ಹಚ್ಚಾಕತ್ತೀನಿ. ಇದೇನು ಯಾರಿಗೇನು ಹೇಳೋದು ಗೊತ್ತಂಗಿಲ್ಲ, ರೈಸ್ ಅನ್ಕ ಎಲ್ಲರೂ ಮಾಡತ್ತಾರು. ಆದರೂ ಬಿಗಿನರ್ಸಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅನ್ನೋ ಸಲುವಾಗಿ ಒಂದು ಹೇಳೀನಿ, ಎಷ್ಟು ನೀರು ಹಾಕಿದ್ರೆ ಕ್ವಾಂಟಿಟಿ ಇದನ್ನು ಅಂಥೇಳಿ. ಮತ್ತು ಈ ತುಕಡ ರೈಸಿಗೆ ನಾ ಏನು ಮಾಡೀನಿ, ಒಟ್ಟು ಎರಡೇ ಸೀಟಿ ಹೊಡ್ಸೀನಿ. ಎರಡೇ ಸೀಟಿ ಹೊಡ್ಸೋದ್ರಿಂದನ ಅಷ್ಟು ಪೂರ್ತಿ ಸೀಟಿ ಇಳಿತಕ್ಕ ಅದನ್ನ ತೆಗಿಬಾರ್ದು. ಆಮೇಲೆ ಚಂದಂಗೆ ಹೂವಿನ ಗತ್ಲೆ ಅರಳಿರ್ತೈತಿ. ಒಂದು 10 ನಿಮಿಷ ಬಿಟ್ಟು ಪೂರ್ತಿ ಕುಕ್ಕರ್ ಇಳ್ಯಾಣನ ಅದನ್ನು ತೆಗೆದು.
ಇವಾಗ ಅನ್ನ ರೆಡಿ ಆಯ್ತು, ಪಲ್ಯ ರೆಡಿ ಆಯ್ತು. ಮುಂಜಾನೆ ನಾಷ್ಟಕ್ಕಂತ ಪಲಾವ್ ಮಾಡಿದ್ವಿ. ಹಂಗೆ ಇನ್ನು ಬಿಳಿ ಜೋಳದ rotti ಮಾಡ್ಬೇಕಂತ ಹೇಳಿ ಪ್ರಿಪ್ರೇಷನ್ ಮಾಡಾಕತ್ತೀನಿ. ಅದರ ಜೊತೆಗೆ ಆಲ್ಮೋಸ್ಟ್ ನಮ್ಮ ಉತ್ತರಕರ್ನಾಟಕದ ಮಂದಿ ಎಲ್ಲ rotti ಮಾಡ್ಬೇಕಾದ್ರೆ ಕಬ್ಬಿಣ ತವಿನ ಯೂಸ್ ಮಾಡ್ತಾರೆ. ಅದನ್ನು rotti ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ತವಿನ ಹಸಿ ಅರ್ಬಿ ಮಾಡ್ಕೊಂಡು ಕಾಟನ್ ಅರ್ಬಿಯಲ್ಲಿ ಒರೆಸ್ಕೊಂಡು ಜಿಗಿಟಿಗೆ ನೀರು ಇಡೋದು. ನೀರೆಲ್ಲ ಹಿಂಗೆ ಸಳಮಳ ಸಳಮಳ ಕುದಿಲಾಕತ್ತಾನ ರೀ ಹಿಟ್ಟು ಚಾನ್ಸ್ಕೊಂಡು ಆ ನೀರನ್ನು ಹಿಟ್ಟಿಗೊಳಗೆ ಮೊದಲು ಹಾಕ್ಕೊಂಡು, ಅಂದ್ರೆ ಹಿಟ್ಟಿನ ಕ್ವಾಂಟಿಟಿ ಎಷ್ಟಿರ್ತೈತಲ್ಲ ಅದರದ್ದು ಅರ್ಧದಷ್ಟು ಮಾತ್ರ ನಾವು ಜಿಗಟು ಹಾಕೊಳ್ಳೋದು. ಅಂದ್ರೆ ಬಿಸಿ ನೀರು, ನಮ್ಮ ಕಡೆ ಜಿಗಿಟ ನೀರು ಅಂತಂದ್ರೆ ಹಿಟ್ಟು ಜಿಗಿ ಬರೋ ಸಲುವಾಗಿ ಏನು ಮಾಡ್ತೀವಿ, ಜಿಗಿಟು ಬರ್ಬೇಕಂತ ಹೇಳಿ ಬಿಸಿ ನೀರನ್ನು ಕಾಯಿಸಿ ಹಿಟ್ಟಿಗೆ ಹಾಕೊಳ್ಳೋದು. ಅಂದಾಗ ಹಿಟ್ಟು ಜಿಗಟಾಗ್ತೈತಿ. ಅದಕ್ಕೆ ನಾವು ಜಿಗಟು ಹಾಕೊಳ್ಳೋದು ಅಂತ ಕರಿತೀವ್ರಿ ನಮ್ಮ ಉತ್ತರ ಕರ್ನಾಟಕದಾಗ. ನಿಮ್ಮ ಕಡೆ ಏನಂತ ಕರಿತೀರಿ? ಬೇರೆ ಬೇರೆ ಭಾಷೆದಾಗ ಬೇರೆ ಬೇರೆ ಕಡೆ ಬೇರೆ ಥರ ಕರಿತಿರ್ತಾರೆ. ನಿಮ್ಮ ಕಡೆ ಏನಂತಾರೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ, rotti ಮಾಡೋಕ್ಕಿಂತ ಮುಂಚೆ ಹಿಂಗೆ ಜಿಗಿಟು ಹಾಕ್ಕೊಂಡು ಮೊದಲು ಸುಡ್ತಿರ್ತೈತಿ, ಅದನ್ನು ಒಂದು ಕಡ್ತಾರ ತೊಗೊಂಡು ಹೀಗೆಲ್ಲ ಕಡೆ ಕಲಸ್ಕೊಂಡು ಒಂದು ಸ್ವಲ್ಪ ಆರಿದ ನಂತರ ನೀವು ಪೂರ್ತಿ ನಾದ್ಕೋಬೇಕಾಗ್ತೈತಿ ಅದನ್ನ ಹಿಟ್ಟು ಸ್ವಲ್ಪ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಹೀಗೆಲ್ಲ ಚೆಂದಾಗಿ ನಾದ್ಕೊಂಡು ಬಳಕ ನೀವೇನು ಮಾಡಿರಿ, ನಿಮ್ಗೆ ಯಾವ ಸೈಜ್ದು ಉಳ್ಳಿ ಬೇಕಲ್ಲ, ಯಾವ ಸೈಜ್ದು rotti ಬೇಕಲ್ಲ ಆ ಸೈಜ್ದ ಒಂದು ಅಳತಿ ಉಳ್ಳಿಗಳನ್ನು ಕಟ್ ಮಾಡ್ಕೊರಿ. ನಿಮ್ಗೆ ಕಟ್ ಮಾಡ್ಕೊಳ್ಳೋದು ಹಂಗೆ ತೊಗೊಳೋದು ಗೊತ್ತಾಗ್ಲಿಕ್ಕಂದ್ರೆ ಒಂದು ಮಾರ್ಕ್ ಮಾಡ್ಕೊರಿ, ಇಷ್ಟಿಷ್ಟು ಉಳ್ಳಿ ಇಷ್ಟಿಷ್ಟು ಉಳ್ಳಿ ಅಂತ ಹೇಳಿ ಒಂದು ಕಟ್ತಾರ್ಲೇರೆ ಚಾಕುಲೇರೆ ಅಷ್ಟಷ್ಟು ಉಳ್ಳಿ ಹಿಡ್ದು ಮೊದಲೆಲ್ಲ ಉಳ್ಳಿ ಮಾಡಿ ಇಟ್ಕೋರಿ. ಇಟ್ಕೊಂಡ ನಂತರ ನಿಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ rotti ಹೆಂಗೆ ತಟ್ಬೇಕು ನೋಡ್ರಿ, ಈಗ ತೋರಿಸ್ತಾನು. ಇದ್ರೊಳಗೆ ಹೆಂಗೆ ತೋರ್ಸಿನ್ರಲ್ಲ ಹಂಗೆ ತಟ್ಕೋತ ಹೋಗ್ರಿ. ಫಸ್ಟ್ ಉಳ್ಳಿಗೆ ಹಚ್ಚಾಕ ಹಿಟ್ಟು ತಗೋರಿ. ಅದು ಯಾವ ಹಿಟ್ಟು ನಾವು ಜೋಳದ rotti ಮಾಡತ್ತಿದ್ವಿ ಜೋಳದ ಹಿಟ್ಟು, ಸಜ್ಜೆ rotti ಮಾಡತ್ತಿದ್ವಿ ಸಜ್ಜೆ rotti ಮಾಡತ್ತಿದ್ವಿ ಅಂದ್ರೆ ಸಜ್ಜೆ ಹಿಟ್ಟು, ಹಿಂಗೆ ಅಕ್ಕಿ rotti ಮಾಡತ್ತಿದ್ವಿ ಅಕ್ಕಿ ಹಿಟ್ಟು. ಇನ್ನು ಯಾವುದನ್ನು ನಾದ್ಕೊಂಡು rotti ಮಾಡಾಕ್ತಿರ್ತೀವಲ್ಲ ಅದೇ ಥರ ಅದೇ ಹಿಟ್ಟನ್ನು ತೊಗೊಂಡು ನೀವು ರೊಟ್ಟಿಯನ್ನು ಬಡಿಬೇಕಾಗ್ತೈತಿ. ಈಗ ನೋಡ್ರಿ, ನಾ ಇದ್ರ ಹೆಂಗೆ ತೋರ್ಸಿನ್ಲೆ ಹಂಗೆ rotti ಮಾಡ್ಕೋತ ಹೋಗ್ರಿ. ಇದೇ ರೀತಿ ಫಾಲೋ ಮಾಡಿರಿ. ನೋಡ್ರಿ, ಜೋಳದ ಹಿಟ್ಟು ತೊಗೊಂಡಿನಿ, ಈಗ ಉಳ್ಳಿ ತೊಗೊಂಡಿನಿ, ಒಂದು ಸ್ವಲ್ಪ ಹಿಟ್ಟು ಹಾಕೀನಿ, ಉಳ್ಳಿ ಅದ್ರ ಮ್ಯಾಗ ಹಿಟ್ಟು ಒಂದು ಸ್ವಲ್ಪ ಮಾಡ್ಕೊಂಡು ಸಾವಕಾಸನ ಬಡ್ಕೋತ ಹೋಗ್ರಿ. ಭಾಳ ಪ್ರೆಸ್ ಮಾಡಬೇಡ್ರಿ. rotti ತಿರ್ಗೋದು ಅದ rotti ತಿರ್ಕೋತ ಬರ್ಬೇಕು. ನೀವು ನಾವು ಹೆಂಗೆ ಕೈ ತಿರ್ಗಿಸ್ತೀವ್ರಲ್ಲ ಅದೇ ರೀತಿ ನಮ್ಗೆ ಅದ rotti ದೊಡ್ಡದಾದಂಗೆ ದೊಡ್ಡದಾದಂಗೆ ಸರ್ಕಲ್ ವೈಸ್ ತಿರ್ಕೋತ ಬರ್ಬೇಕು. ಕೆಳಗೆ ಹತ್ತಂಗೆ ಬಡಿಬಾರ್ದು ರೀ. ಈ ಕಡೆ ಭಾಳ ಪ್ರೆಷರ್ ಹಾಕೋದಿಲ್ಲ, ಭಾಳ ಈ ಸಾವಕಾಶನೂ ಬಡಿದಿಲ್ಲ.
ಈ ರೀತಿ ಮಾಡ್ಕೋತ ಅಂಗೈ ಅಗಲ ಬರೋ ತನಕ ಒಂದೇ ಕೈಲಿ ತಟ್ರಿ. ಅಂಗೈ ಅಗಲ ಆಯ್ತಂದ್ರೆ ಎರಡು ಕೈಲಿ ಸಾವಕಾಶ ತಟ್ಕೋತ ನಿಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ rotti ಬಡೀರಿ. ಒಮ್ಮೊಮ್ಮೆ ಪ್ರಾಕ್ಟೀಸ್ ಇರಂಗಿಲ್ಲ ಅವ್ರಿಗೆ, ಒಮ್ಮೊಮ್ಮೆ ಯಾಕಡ್ರೆ ಆಗ್ತಾವೆ, ಗುಂಡಾಗೋದಿಲ್ಲ, ಹಂಗೆ ವಂಕ ವೇಷ ಆಗ್ತಿರ್ತಾವೆ, ಒಂದು ಸ್ವಲ್ಪ ಸೈಡ್ ಹರಿತಿರ್ತಾವೆ. ಅದನ್ನೆಲ್ಲ ನೋಡ್ಕೊಂಡು ಮಾಡಿರಿ. ಅದು ಬಿಗಿನರ್ಸ್ ಈಗ rotti ಕಲ್ಕೊಳತ್ತಿದ್ರಂದ್ರೆ ಅವ್ರು ಏನು ಮಾಡಿರಿ, ಒಂದು ಯಾವುದಾದ್ರೂ ಮುಚ್ಚಳ ಇರ್ತಾವಲ್ಲ ರೌಂಡ್, ಇಡ್ಲಿ ಮ್ಯಾಗ ಮುಚ್ಚು ಅಥವಾ ರೌಂಡ್ ಅಂಚಿರ್ಲಾರ ತಾಟ ಇರ್ತಾವಲ್ಲ ಅಂತ ತಗೋರಿ. ಒಂದು ದೊಡ್ಡದಂಗಿರಿ ಹಿಂಗೆ rotti ಬಡೀರಿ, ಯಾವ ಸೈಜ್ ಬರುತ್ತೆ ಆ ಸೈಜ್ ಬಡ್ದು ಈ ಥರ ನಾ ತೋರ್ಸಾತೀನಿ ನೋಡ್ರಿ ವಿಡಿಯೋದಾಗ. ಈ ರೀತಿ ತೊಗೊಂಡು ಹಿಂಗೆ ಲಾಸ್ಟಿಗೆ ಪೂರ್ತಿ rotti ನಾವು ತೆಳಗೆ ಬಡ್ದು ಆದ ನಂತರ ಈ ರೀತಿ ಒಂದು ಸಾಚೆ ಯಾವುದಾದ್ರೂ ಇಟ್ಟು ಹಿಂಗೆ ಕೊರೆದ್ರೂ ಬರ್ತೈತಿ. ಪೂರ್ತಿ rotti ನಿಮ್ಗೆ ರೌಂಡಾಗೇ ಬರ್ತೈತಿ ಅಗದಿ. ನೋಡ್ರಿ, ಇದು ಬಿಗಿನರ್ಸ್ ಮಾತ್ರ ಭಾಳ ಯೂಸ್ಫುಲ್ ಐಡಿಯಾ ಇದೆ. ಇಲ್ಲಿ ನೋಡ್ರಿ, ನಾ ತೋರಿಸ್ತಾನೆ. ಸ್ವಲ್ಪ ನೀರಿನ ಅಂಶ, ನಾವು rotti ನೀರು ಹಚ್ಚಿರ್ತೀವಲ್ಲ, ಅದು ಆವಿಯಾಗಿ ಹೋಗಿ ಸ್ವಲ್ಪ ಡ್ರೈ ಗತ್ಲೆ ಆಗತೈತಿ. ಆಗಾಣ ಗುಳಿ ಗುಳಿಗತ್ಲೆ ಬರ್ತಾವ್ರಿ ಅದ್ರ ಮ್ಯಾಗ. ಬರೋಣ ಆವಾಗ ನೀವೇನು ಮಾಡೋದು, rottiಯನ್ನು ಹೊಳಿಸಿ ಹಾಕೋದು. ಹೊಳಿಸಿ ಹಾಕ್ರೆ ಹೊಳಿಸಿ ಹಾಕಿ ಮತ್ತು 30 ಸೆಕೆಂಡ್ ಟು 1 ಮಿನಿಟ್ ತನಕನೂ, 1 ನಿಮಿಷ ತನಕನೂ ಬಿಡ್ರಿ. ಬಿಟ್ಟ ನಂತರ ಮತ್ತು ಹೊಳಿಸಿ ಹಾಕ್ರಿ. ಅದ ಚಲೋ ತಂಗೆ ಬೇಯ್ಬೇಕಂತ ಹೇಳಿ ಒಂದು ಕಾಟನ್ ಅರ್ಬಿ ತೊಗೊಂಡು ಹೊಳಿಸಿ ಹಾಕಿದ ನಂತರ ಚಲೋ ತಂಗೆ ಬೇಯ್ದೈತೋ ಇಲ್ಲೋ ನೋಡ್ಕೊಂಡು ಏನು ಮಾಡಿರಿ,
ವೈಟ್ ಬಟ್ಟೆ ತೊಗೊಂಡು ಚೆನ್ನಾಗಿ ತವಿ ಒಳಗನ ಒತ್ತಿ ಒತ್ತಿ ಬೇಯಿಸ್ರಿ ಅದನ್ನು. ಆಮೇಲೆ ನೋಡಿರಿ, ಹೊಟ್ಟು ಭೀ ಚಂದ ಪೂರಿಗತ್ಲೆ ನಿಮ್ಗೆ ಬಿಳಿ ಜೋಳದ rotti ರೆಡಿ ಆಗ್ತಾವೆ.
ನೋಡಿರಿ. ಹಿಂಗೆ ಹೊಳಸಿ ಹೊಳಸಿ ಹಾಕಿ ಚೆನ್ನಾಗಿ ಅರ್ಬಿಲೆ ಒತ್ತಿ ಒತ್ತಿ ಬೇಯಿಸ್ಬೇಕ್ರಿ ಅದನ್ನ. ಅಂದ್ರೆ ದಂಡಿಗೆ ಒಂದೊಂದು ಕಡೆ ಬೇಯ್ದಿರಂಗಿಲ್ಲ. ಈ ಥರ ಪೂರ್ತಿ rotti ಚಲೋ ತಂಗಿ ಬೇಯೋ ತನಕ ಹಿಂಗೆ ರಾಜಗಿರಿ ಪಲ್ಯನೂ ಮಾಡಿದ್ವಿ.
ಆಯ್ತು ನೋಡ್ರಿ, ಹಂಗೆ ಮಾತಾಡ್ಕೋತ ಮಾತಾಡ್ಕೋತ ಜೋಳದ rottiನೂ ಆಯಿತು, ಬೇಯಿಸ್ಬೇಕು ರೀ.
ಹಂಗೆ ಸ್ವಲ್ಪ ಮೊಸರು, ನಮ್ದು ಗುರೆಳ್ಳು ಚಟ್ನಿ ಮತ್ತು ರೈಸು, ಉಪ್ಪಿನಕಾಯಿ ಈ ಥರ. ಈ ಥರ ನೀವು ಒಮ್ಮೆ ನಮ್ಮ ಉತ್ತರಕರ್ನಾಟಕದ ಸ್ಪೆಷಲ್ ರಾಜಗಿರಿ ಪಲ್ಯ ಮತ್ತು ಬಿಳಿ ಜೋಳದ rotti ರೆಸಿಪಿನ ಶೇರ್ ಮಾಡೀನಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಮನೆಯೊಳಗೆ ಹೆಂಗಿತ್ತಂತ ಹೇಳ್ರಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಮ್ಮ ರೆಸಿಪಿ ಇಷ್ಟ ಆಗಿತ್ತಂದ್ರೆ ನಿಮಗೆ ಲೈಕ್ ಮಾಡಿರಿ, ಲೈಕ್ ಮಾಡೋದನ್ನು ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಯಾರಾದರೂ ನೀವು rotti ಮಾಡೋಕೆ ಬರ್ತಿದ್ದಿಲ್ಲ ಅಂದ್ರೆ, ಬಿಗಿನರ್ಸ್ ಯಾರಾದರೂ ಇದ್ರಂದ್ರೆ ಅಂತ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿ. ಹಂಗೆ ನೋಡ್ರಿ, ಮಾವಿನಕಾಯಿ ಉಪ್ಪಿನಕಾಯಿ, ನಿಂಬೆಕಾಯಿ ಉಪ್ಪಿನಕಾಯಿ, ಮೊಸರು, ಶೇಂಗಾ ಹಿಂಡಿ, ಗುರೇಳ್ ಹಿಂಡಿ, ಅಗಸಿ ಹಿಂಡಿ. ನಮ್ಮ ಕಡೆ ಈ ಥರ ಅಂತೀವ್ರಿ ನಾವು ಉತ್ತರ ಕರ್ನಾಟಕದಾಗ.
ಎಲ್ಲ ಗುರೆಳ್ಳು ಚಟ್ನಿ, ಶೇಂಗಾ ಚಟ್ನಿ ಹಿಂಗೆ ಅಂತಾರೆ. ನಮ್ಮ ಕಡೆ ಹಿಂಡಿ ಅಂತ ಹೇಳಿ ಅಂತೀವ್ರಿ ನಾವು. ಅಗಸಿ ಹಿಂಡಿ, ಖಾರ ಹಿಂಡಿ, ಶೇಂಗಾ ಹಿಂಡಿ ಈ ಥರ. ನಿಮ್ಮ ಕಡೆ ಏನಂತೀರ ಅಂತ ಹೇಳಿ ಕಮೆಂಟ್ ಮಾಡಿರಿ. ನೀವು ಚಟ್ನಿನ ಅಂತಿರ್ಬೇಕು ಅನಿಸ್ತೈತಿ. ನಮ್ಮ ಕಡೆ ಸೈಡ್ ಅನ್ಕೆ ಎರಡೂ ಅಂತೀವಿ ನಾವು. ಗುರೆಳ್ಳು ಚಟ್ನಿನೂ ಅಂತೀವಿ, ಗುರೆಳ್ಳು ಹಿಂಡಿನೂ ಅಂತೀವಿ. ನೋಡಿರಿ ಫ್ರೆಂಡ್ಸ್, ಇವತ್ತಿನ ಮಧ್ಯಾಹ್ನ ನಮ್ಮದು ಊಟದ ರೆಸಿಪಿ ಇಷ್ಟ ಆಯಿತು. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you friends, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.